ಎಲ್ಲರಿಗೂ vishnupriya vinyaasa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ನವರಾತ್ರಿಗಳಲ್ಲಿ ಒಂದು ಅವತಾರವಾದಂಥ ದುರ್ಗಾದೇವಿಯ ಕೂಷ್ಮಾಂಡ ಅವತಾರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತಾ ಇದ್ದೇನೆ. ಕೂಷ್ಮಾಂಡ ಹಿಂದೂ ದೇವತೆಯಾಗಿದ್ದು ತನ್ನ ದೈವಿಕ ನಗುವಿನೊಂದಿಗೆ ಜಗತ್ತನ್ನು ಸೃಷ್ಟಿಸಿದ ಕೀರ್ತಿಗೆ ಪಾತ್ರಳಾಗಿದ್ದಾಳೆ. ಕಲಿಕುಲ ಸಂಪ್ರದಾಯದ ಅನುಯಾಯಿಗಳು ಮಹಾದೇವಿಯ ನವದುರ್ಗೆಯ ರೂಪಗಳಲ್ಲಿ ಅವಳನ್ನು ನಾಲ್ಕನೆಯ ಅಂಶವೆಂದು ನಂಬುತ್ತಾರೆ. ಅವಳ ಹೆಸರು ಅವಳ ಮುಖ್ಯ ಪಾತ್ರವನ್ನು ಸೂಚಿಸುತ್ತದೆ. ಕು ಎಂದರೆ ಸ್ವಲ್ಪ, ಊಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ ಎಂದು, ಅಂಡ ಎಂದರೆ ಮೊಟ್ಟೆ. ನವರಾತ್ರಿಯ ನಾಲ್ಕನೆಯ ದಿನದಂದು ಕೂಷ್ಮಾಂಡವನ್ನು ಪೂಜಿಸಲಾಗುತ್ತದೆ ಮತ್ತು ಅವಳನ್ನು ಆರೋಗ್ಯವನ್ನು ಸುಧಾರಿಸುತ್ತಾಳೆ ಮತ್ತು ಸಂಪತ್ತು ಮತ್ತು ಶಕ್ತಿಯನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಕೂಷ್ಮಾಂಡ ದೇವಿಯು 8 ಕೈಗಳನ್ನು ಹೊಂದಿದ್ದಾಳೆ ಮತ್ತು ಆದ್ದರಿಂದ ಅವಳನ್ನು ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಸಿದ್ಧಿಗಳನ್ನು ಮತ್ತು ನಿಧಿಗಳನ್ನು ದಯಪಾಲಿಸುವ ಎಲ್ಲ ಶಕ್ತಿಯು ಅವಳ ಜಪಮಾಲೆಯಾಗಿದೆ ಎಂದು ನಂಬಲಾಗಿದೆ. ಸಂಸ್ಕೃತದಲ್ಲಿ ಬ್ರಹ್ಮಾಂಡ ಎಂದು ಕರೆಯಲ್ಪಡುವ ಇಡೀ ವಿಶ್ವವನ್ನು ಅವಳು ತನ್ನ ನಗುವಿನ ಸ್ವಲ್ಪ ಮಿನುಗುವ ಮೂಲಕ ಸೃಷ್ಟಿಸಿದಳು ಎಂದು ಹೇಳಲಾಗಿದೆ. ಅವಳು ಕೂಷ್ಮಾಂಡ ಎಂದು ಕರೆಯಲ್ಪಡುವ ಬಿಳಿ ಕುಂಬಳಕಾಯಿಯ ಬಾಲಿಯನ್ನು ಸಹ ಇಷ್ಟಪಡುತ್ತಾಳೆ. ಬ್ರಹ್ಮಾಂಡ ಮತ್ತು ಕೂಷ್ಮಾಂಡ ಅವರೊಂದಿಗಿನ ಒಡನಾಟದಿಂದಾಗಿ ಆಕೆಯನ್ನು ಕೂಷ್ಮಾಂಡ ದೇವಿ ಎಂದು ಕರೆಯಲಾಗುತ್ತದೆ. ಅವಳ ವಾಸಸ್ಥಾನ ಅನಾಹತ ಚಕ್ರದಲ್ಲಿದೆ. ತ್ರಿಶೂಲ, ಚಕ್ರ, ಖಡ್ಗ, ಕೊಕ್ಕೆ, ಗದೆ, ಬಿಲ್ಲು, ಬಾಣ ಮತ್ತು ಜೇನುತುಪ್ಪದ 2 ಜಾಡಿಗಳು ಮತ್ತು ರಕ್ತವನ್ನು ಹಿಡಿದಿರುವ 8ರಿಂದ 10 ಕೈಗಳಿಂದ ಕೂಷ್ಮಾಂಡವನ್ನು ನಿರ್ಮಿಸಲಾಗಿದೆ. ಅವಳ ಒಂದು ಕೈ ಯಾವಾಗಲೂ ಅಭಯ ಮುದ್ರೆಯಲ್ಲಿ ಮೇಲಿರುತ್ತದೆ. ಆದ್ದರಿಂದ ಅವಳು ತನ್ನ ಎಲ್ಲ ಭಕ್ತರನ್ನು ಆಶೀರ್ವದಿಸುತ್ತಾಳೆ. ಅವಳು ಸಿಂಹದ ಮೇಲೆ ಸವಾರಿಯನ್ನು ಮಾಡುತ್ತಾಳೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಎಲ್ಲರಿಗೂ.